ರಿಯಲ್ ಲೈಫಲ್ಲಿ ಯಾವ್ದಾದ್ರು ಹಾರರ್ ಎಕ್ಸ್ಪೀರಿಯನ್ಸ್ ಅಥವಾ ದೆವ್ವ ನಂಬಿಕೆ?
ಎಲ್ಲರಿಗೂ ಆಗುತ್ತೆ. ಮ್ಯಾರೇಜ್ ಅನ್ನೋದಿದೆಯಲ್ಲ, ಅದು ಹಾರರೇ.
ಹಾಂ, ನಿಮಗೆ ಹಾರರ್ ಸಿನಿಮಾ ಎಲ್ಲ ನೋಡಿದ್ರೆ ಭಯ ಆಗುತ್ತೆ ಹಂಗೆ? ನೋಡಿದ್ಯಾ ಯಾವ್ದಾದ್ರು?
ಕಾನ್ಫಿಡೆನ್ಸಲ್ಲೇ ನೋಡ್ತೀನಿ, ಆಮೇಲೆ ರಾತ್ರಿ ಹೊತ್ತು ನಡಗ್ಬಿಡ್ತೀನಿ ಅದನ್ನೇ ನೆನೆಸ್ಕೊಂಡು.
ಅದು ಎಪ್ಪತ್ತು ನಿಮಿಷ ಮಾಡಬೇಕು ಅಂದರೆ ಎಷ್ಟು ಟೈಮ್ ತೊಗೊಳ್ಳೋದು, ಆಮೇಲೆ ಕರೆಕ್ಷನ್ಗಳು, ರೀಕರೆಕ್ಷನ್ಗಳು. So that effect it is first time in Kannada industry ಈ ಥರದ್ದು ಒಂದು ಅಟೆಂಪ್ಟ್ ಮಾಡೋದು. ಕೈತಾಗಿ gst ಕಾಣಿಸ್ಬೇಕು.
ರಾಮ್ ಕಾಮ್, ಆಮೇಲೆ ಹಾರರ್ ಕಾಮಿಡಿ.
ರಾಮ್ ಕಾಮ್ ಎಲ್ಲ ಗೊತ್ತಾ ನಿನಗೆ?
ಹಾಂ
ಏನೋ ನೀನು ಈ ವಯಸ್ಸಿಗೆ ಹತ್ತು ಹತ್ತು ವರ್ಷ ನನ್ನ ಮಗನೇ ಇನ್ನ ನಿನಗೆ.
ರೀಸೆಂಟ್ ಸೀಸನ್ನು ಅದು ಜನಕ್ಕಷ್ಟು ಇಷ್ಟ ಆಗಲಿಲ್ಲ.
ನಾವು ಏನೋ ಒಂದು ಉದ್ದೇಶದಿಂದ ಮಾಡ್ತೀವಿ, ಏನಂದರೆ ಮಾಡಿದ್ದನ್ನೇ ಮಾಡಿದ್ರೂ ಬೈತಾರೆ ಜನ.
ಹ್ಞೂ, ಕರೆಕ್ಟು.
ಡಿಸೆಂಬರ್ ಟೆಂತೇ ಅಪ್ರೂವ್ ಆಗಿದ್ದು, ಇವ್ನು ಹುಟ್ಟಿ ತೊಗೊಂಬಂದು ಹಿಂಗೆ ತೋರಿಸ್ಬಿಟ್ಟು ಗಂಡು ಮಗು ಹುಟ್ಟಿದೆ ಅಂದ್ಬಿಟ್ಟು ಕೊಟ್ಬಿಟ್ಟು ಡಾಕ್ಟರ್ ಹತ್ರ ಬಂದೆ ಫೋನು ಮಜಾ ಟಾಕೀಸ್ ಅಪ್ರೂವ್ಡ್ ಅಂತ.
ಓಕೆ,
ಅದನ್ನೇ ಹೇಳಿದ್ದು, ಸಚಿನ್ ತೆಂಡೂಲ್ಕರ್ನು ಡಕ್ಔಟ್ ಆಗಿದ್ದಾರೆ.
Correct.
That doesn't mean he's a bad cricketer.
ನಮಸ್ಕಾರ, ನಾನು ನವೀನ್, ಇದು first day first show Kannada. ಇವತ್ತು ನಾನು ತಮ್ಮ ಜೀವನವನ್ನೇ ಕಲೆಗಾಗಿ ಮುಡಿಪಿಟ್ಟಿರುವ ಕಲಾವಿದರ ಮನೆಗೆ ಬಂದಿದ್ದೀನಿ, ಸೃಜನ್ ಸರ್ ಅವ್ರ ಮನೆಗೆ ಬಂದಿದ್ದೀನಿ. ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ. ಸುಸ್ತಾಗಿದ್ದೀನಿ, ಸುಸ್ತಾಗಿದ್ದೀನಿ.
ಯೂಶ್ವಲಿ ಎಲ್ಲ ಚೆನ್ನಾಗಿದ್ದೀವಿ ಅಂತಾರೆ, ನೀವು ಒಂದು ಪಂಚ್ ಕೊಟ್ರಿ ಸ್ಟಾರ್ಟಿಂಗಲ್ಲಿ ಸುಸ್ತಾಗಿದ್ದೀನಿ ಅಂತ.
ತುಂಬ ದೊಡ್ಡ ಜವಾಬ್ದಾರಿ ವಹಿಸ್ಕೊಂಡಿದ್ದೀನಲ್ಲ. gst ಅನ್ನೋ ಒಂದು ಸಿನಿಮಾ ಮಾಡೋದು ಬೇರೆ, ಅದರ ರಿಲೀಸ್ ಜವಾಬ್ದಾರಿನ ವಹಿಸ್ಕೊಂಡು ನಾವು ಅದನ್ನು ಗೆದ್ದು ತೋರಿಸ್ಬೇಕು ಅನ್ನೋದೊಂದು ಭಾಳ ಆಸೆ ಇದೆ.
ಹ್ಞೂ
ಆ್ಯಂಡ್ ಆ ಪ್ರಚಾರದ ಅಬ್ಬರದಲ್ಲಿ ಒಂದು ಎಲ್ಲರಿಗೂ ನಾವು ಕೇಟರ್ ಆಗಬೇಕು, ಎಲ್ರಿಗೂ ಜ ವಿಷಯ ಮುಟ್ಟಿಸ್ಬೇಕು. ಆ ಒಂದು ಡೇಟು ನವೆಂಬರ್ ಇಪ್ಪತ್ತೆಂಟು ರಿಲೀಸ್ ಆಗ್ತಿದೆ ಅನ್ನೋದನ್ನ ತಲುಪಿಸಿ ಆ ಪಿಕ್ಚರ್ ನೋಡಬೇಕು ಅಂತ ನೋಡಿ ಅವರು ನಮಗೆ ಸಪೋರ್ಟ್ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ಜವಾಬ್ದಾರಿ.
ಹ್ಞೂ ಹ್ಞೂ ಕರೆಕ್ಟು. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಸುಸ್ತಾಗಿದ್ದೀನಿ.
ಮಗನೂ ಇದ್ದಾನೆ, ಸುಕೃತ್.
ಹಾಂ ಹಾಯ್, ಚೆನ್ನಾಗಿದ್ದೇನೆ.
ಹಾಯ್, ಹೇಗಿದೆಯಪ್ಪ? ಸ್ಕೂಲ್ ಗೀಲ್ ಇದೆಯಾ ಇವತ್ತು ಹೆಂಗೆ ಅಥವಾ?
ಇಲ್ಲ, ಪರ್ಮಿಷನ್ ತೊಗೊಂಡು ಪ್ರಚಾರಕ್ಕೆ ಅವ್ನು ಬೇಕು ಅಂತ.
ಹ್ಞೂ
ಯಾಕೆಂದರೆ ನನ್ನ ನನ್ನ ಮಗನ ವಿಚಾರವಾಗಿ ಬಂದರೆ ನಾನು ಯಾಕೆ ಅವನ್ನ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಅವನ್ನ ಮುಂದೆ ಕರ್ಕೊಂಬಂದಿದ್ದೀನಿ ಅಂದರೆ, ಎಲ್ಲರಿಗೂ ಗೊತ್ತಾಗಬೇಕು ಇದು ಮಕ್ಕಳ ಪಿಕ್ಚರ್ ಕೂಡ ಅಂತ.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ? ಇದ್ರಲ್ಲಿ ಬರೀ ಪೋಸ್ಟರ್ ತೋರಿಸ್ಬಿಟ್ಟು ಅವನಿದ್ದಾನೆ ಅಂತ ಇದು ಮಾಡೋದಲ್ಲ.
ಹ್ಞೂ
ಯಾಕಂದರೆ ನನ್ನ ಮಗ ಮಾಡಿದ್ದಾನೆ ಅಂದರೆ ಅವನ ಫ್ರೆಂಡ್ಸ್ಗೆ ಹೋಗಿ ಸಿನಿಮಾ ನೋಡು ಅಂತ ಹೇಳೋಗಾದರೂ ನಾನು ಸಿನಿಮಾ ಮಾಡಬೇಕು. ಸೊ ಆ ರೀತಿನೇ ಆ ನಿಟ್ಟಿನಲ್ಲಿ ನಾನದು ಮಕ್ಕಳಿಗೂ ಕೂಡ ಕೇಟರ್ ಆಗಬೇಕು ಅಂತ.
ಕರೆಕ್ಟ್ ಕರೆಕ್ಟ್.
ಆ್ಯಂಡ್ ಅವರ ಸ್ಕೂಲ್ ಪ್ರಿನ್ಸಿಪಲ್ ಹತ್ರ ಮಾತಾಡಿದಾಗಲೂ ಅವ್ರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ
ಇಲ್ಲ, ನೀವು ಮಾಡಿ ಒಳ್ಳೆ ಕೆಲಸ ಮಾಡಿದಿರ, we have to support good talents ಅಂತ ಹೇಳಿ ಪ್ರಚಾರಕ್ಕೆ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ ಮೇಡಮ್ ಅಂತೆಲ್ಲ ಹೇಳಿದಾಗ ನೀವು ಮಾಡಿ ಅಂತ ಪರ್ಮಿಷನ್ ಕೊಟ್ಟು ಲಾಟ್ರಿ ಹೊಡೆದಂಗೆ ಆಗಿದೆ.
ಹ್ಞೂ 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 <laughs> ಸರ್, ಅದೇ ಸಿನಿಮಾ ಟ್ರೈಲರ್ ಎಲ್ಲ ನೋಡಿದಾಗ ಅದೇ gst ಅಂದರೆ ಗೋಸ್ಟ್ ಇನ್ ಟ್ರಬಲ್, ಗೋಸ್ಟ್.
ಇದೇ ಪ್ರಶ್ನೆ ನಾನು ನಿಮಗೆ ಕೇಳೋದು, ಯಾರೇ ಕೇಳಿದ್ರು ನಾನು ಕೇಳ್ತಾ ಇದ್ದೀನಿ.
ಓಕೆ.
ಟ್ರೈಲರ್ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ಅದೇ ಸರ್, ಒಂದಷ್ಟು ದೆವ್ವಗಳಿದೆ ಅಂದರೆ ಎಲ್ಲರಿಗೂ ಒಂದೊಂದು ಆಸೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಮಗೆ ಸಾಯ್ಬೇಕಂತ ಆಸೆ, ಹೀರೋಯಿನ್ಗೆ ಲವ್ ಮ್ಯಾರೇಜ್ ಆಗ್ಬೇಕಂತ ಆಸೆ, ದೆವ್ವಗಳಿಗೂ ಆಸೆ ಇದೆ, ಅವ್ರಿಗೆ ಅಂದರೆ ಮುಕ್ತಿ ಸಿಗ್ಬೇಕಂದ್ರೆ ಏನೋ ಆಗ್ಬೇಕನ್ನೋದಿದೆ. ಸೊ ಇದೆಲ್ಲ ಓವರಾಲ್ ಒಂದು ಜರ್ನಿ ಅನಿಸುತ್ತೆ. ಆ ದೆವ್ವಗಳಿಗೋಸ್ಕರ ನೀವೇನು ಮಾಡ್ತೀರಾ ಅನ್ನೋದು ಒಂದು ಗೊತ್ತಾಗ್ತಾ ಇದೆ.
ಟ್ರೈಲರ್ ಟ್ರೈಲರ್ ನೋಡಿ ನಕ್ರ ನೀವು?
ಹಾಂ, ಕಾಮಿಡಿ ಇದೆ ಸರ್, ಕಾಮಿಡಿ.
ಅಷ್ಟೇ ನನ್ನ ಸಿನಿಮಾ.
ಹ್ಞೂ
ನನ್ನ ಸಿನಿಮಾದಲ್ಲಿ ಜನರನ್ನ ನಗಿಸ್ಬೇಕು ಅನ್ನೋ ಉದ್ದೇಶದಿಂದನೇ ಮಾಡಿರೋ ಸಿನಿಮಾ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಆಡಂಬರ ಏನೂ ಇಲ್ಲ, ಹೀರೋಯಿಸಮ್ ಮಾಡಬೇಕು ಅಂತ ಮಾಡಿರೋದಲ್ಲ.
ಹ್ಞೂ
ಯಾಕಂದರೆ ಫಸ್ಟ್ ಸೀನ್ ಆಫ್ the ಮೂವಿನೇ ಅವ್ನು ಸಾಯೋದಕ್ಕೆ ಹೋಗ್ತಾ ಇರ್ತಾನೆ.
ಹ್ಞೂ ಹೌದು.
ಅದು ಯಾಕೆ, ಅಲ್ಲಿ ಏನಾಗುತ್ತೆ, ಎಲ್ಲದನ್ನ ಮನಸ್ಸಲ್ಲಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ ಇದು.
ಹ್ಞೂ ಹ್ಞೂ
ಸೊ ನಗುವಿಗೆ ಕೊರತೆ ಇಲ್ಲದೆ ಎಲ್ಲರೂ ಖುಷಿ ಖುಷಿಯಾಗಿ ಮನೆಗೆ ನಗು ಮುಖದಲ್ಲಿ ಹೋಗುವಂಥ ಸಿನಿಮಾ ಅಂದರೆ gst.
ಹ್ಞೂ ಸರ್, ಅದೇ ಈ ಹಾರರು ನಗು ಇದೆ, ಜೊತೆಗೆ ದೆವ್ವನೂ ಇದೆ ಸಿನಿಮಾದಲ್ಲಿ. ಸೊ ನಿಮಗೆ ರಿಯಲ್ ಲೈಫಲ್ಲಿ, ಈಗ ರೀಲಲ್ಲಿ ಹಾರರ್ ತೋರಿಸಿದ್ರೆ ಸರ್, ರಿಯಲ್ ಲೈಫಲ್ಲಿ ಯಾವ್ದಾದ್ರು ಹಾರರ್ ಎಕ್ಸ್ಪೀರಿಯನ್ಸ್ ಅಥವಾ ದೆವ್ವ ನಂಬಿಕೆ?
ಎಲ್ಲರಿಗೂ ಆಗುತ್ತೆ. ಮ್ಯಾರೇಜ್ ಅನ್ನೋದು ಇದೆಯಲ್ಲ, ಅದು ಹಾರರೇ.
ಹಾಂ
ಅದು ಒಂದ್ಸಲಿ ಆದರೆ ಆಮೇಲೆ ಯೂಸ್ ಆಗೋಗುತ್ತೆ ನಿಮಗೆ. You will get used to that horror.
ಹಾಂ ಹ್ಞೂ
ಎಲ್ಲರೂ ಬೈಕೋತಾರೆ ನನಗೆ, ಬಟ್ ನೋ, ನನಗೆ ಆ ಥರದ್ದೆಲ್ಲ ಏನಿಲ್ಲ, ಆಗಿಲ್ಲ.
ಹ್ಞೂ
ಈ ದೆವ್ವ ಭೂತ ಅನ್ನೋದು ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ ನನಗೆ.
ಹ್ಞೂ
ಕಾಲ್ಪನಿಕವಾಗಿ ಒಂದು ಸಿನಿಮಾಗೆ ಬೇಕಾಗಿರುವ ಎಲಿಮೆಂಟ್ಸ್ನ ಇಟ್ಕೊಂಡು ನಾನು gst ಮಾಡಿದ್ದೆ.
ಹ್ಞೂ ಹ್ಞೂ ದೆವ್ವಗಳಲ್ಲಿ ಒಳ್ಳೆ ದೆವ್ವ ಕೆಟ್ಟ ದೆವ್ವ ಅನ್ನೋದು ಇದೆಯಾ?
ಹ್ಞೂ ಹ್ಞೂ
ಇದೆಯಾ? ಹೆಂಗಿರುತ್ತೆ ಸರ್ ಒಳ್ಳೆ ದೆವ್ವ ಹೆಂಗಿರುತ್ತೆ, ಕೆಟ್ಟ ದೆವ್ವ ಹೆಂಗಿರುತ್ತೆ?
ಅದು ಅವ್ರವ್ರಿಗೆ ಬಿಟ್ಟಿದ್ದು, ಯಾರು ಒಳ್ಳೆ ದೆವ್ವ ಯಾರು ಕೆಟ್ಟ ದೆವ್ವ ಅಂತ ತಿಳ್ಕೊಬೇಕಾಗಿರೋದು ಅವ್ರವ್ರಿಗೆ ಬಿಟ್ಟಿದ್ದೆ ಅದು.
ಹ್ಞೂ ಓಕೆ.
ಹ್ಞೂ
ನಿಮಗೆ ಹಾರರ್ ಸಿನಿಮಾ ಎಲ್ಲ ನೋಡಿದ್ರೆ ಭಯ?
ನನ್ನ ಸಿನಿಮಾದಲ್ಲಿರೋರೆಲ್ಲ ಒಳ್ಳೆ ದೆವ್ವಗಳೇ.
<laughs> ನಿಮಗೆ ಹಾರರ್ ಸಿನಿಮಾ ಎಲ್ಲ ನೋಡಿದ್ರೆ ಭಯ ಆಗುತ್ತೆ ಹೆಂಗೆ? ನೋಡಿದ್ಯಾ ಯಾವ್ದಾದ್ರು?
ನೋಡಿದೀನಿ,
ಹ್ಞೂ
ನೋಡ್ಬೇಕನ್ಸುತ್ತೆ, ಬಟ್ ಆಮೇಲೆ ನೋಡ್ಬೇ ನೋಡಲೇಬಾರ್ದು ಅನ್ಸ್ಬಿಡುತ್ತೆ, ಹಂಗೆ ಭಯ ಆಗ್ಬಿಡುತ್ತೆ ಅಷ್ಟೆ.
ಸ್ಟಾರ್ಟಿಂಗ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನೋಡೋಣ ಬಿಡು ಏನಾಗಲ್ಲ ಅಂತ ನೋಡ್.
ಅಂದರೆ ಫಸ್ಟು ಅಂದರೆ ಕಾನ್ಫಿಡೆನ್ಸಲ್ಲೇ ನೋಡ್ತೀನಿ, ಆಮೇಲೆ ರಾತ್ರಿ ಹೊತ್ತು ನಡಗ್ಬಿಡ್ತೀನಿ ಅದನ್ನೇ ನೆನೆಸ್ಕೊಂಡು.
ಹ್ಞೂ ಹ್ಞೂ
gst ಭಯ ಆಯ್ತಾ ನಿಂಗೆ? ಹಾಂ, ಏನಿದೆ gst ಹೇಳು, ನಿನ್ನ ಫ್ರೆಂಡ್ಸ್ಗೆಲ್ಲ ನೋಡ್ತಾ ಇರೋರಿಗೆ ಏನೋ ಏನು ಅನ್ಸುತ್ತೆ ನಿಮಗೆ gst picture?
ಏನು ಅನ್ಸುತ್ತೆ, ಕಾಮಿಡಿ ಇದೆ, you will come out with a big smile in
ಹಾಂ ಹ್ಞೂ
ಹ್ಞೂ
your face.
ನನ್ನ ಡೈಲಾಗ್ ಕಾಪಿ ಹೊಡಿಬೇಡ, ನಿಂದು ಹೇಳು ನೀನು.
ಡೈಲಾಗ್ ಕಾಪಿ ಏನು ಹೊಡಿತಿಲ್ಲ ನಾನು, ನನ್ನ ಕಾಪಿ ಏನು ಹೊಡಿತಿಲ್ಲ ನಾನು.
ಹೌದು, ಮತ್ತೆ ಹ್ಞೂ
ನಾ ಹೇಳೋದಷ್ಟೇ.
ಕೈ ತೆಗಿ, gst ಕಾಣಿಸ್ಬೇಕು.
ಓಕೆ, ಸಿನಿಮಾ ನೋಡಬೇಕು. ಆಮೇಲೆ ನೀವು ನಿಮಗೆ ಎಲ್ಲನೂ ಇದೆ ಮಿಕ್ಸ್ಡಪ್ ಈ ಫಿಲಮಲ್ಲಿ, ರಾಮ್ ಕಾಮ್, ಆಮೇಲೆ ಹಾರರ್ ಕಾಮಿಡಿ,
ಹ್ಞೂ
ರಾಮ್ ಕಾಮ್ ಎಲ್ಲ ಗೊತ್ತಾ ನಿನಗೆ?
ಹಾಂ ಜಾನರ್,
ಅಪ್ಪ, ಏನ ನೀನು ಈ ವಯಸ್ಸಿಗೆನೆ ಹತ್ತು ಹತ್ತು ವರ್ಷ ನನ್ನ ಮಗನೇ ಇನ್ನ ನಿಂಗೆ ರಾಮ್ ಕಾಮ್ ಎಲ್ಲ ಗೊತ್ತಾ ನಿಂಗೆ? ಹ್ಞೂ
ಆಮೇಲೆ ಎಮೋಷನ್ಸ್, ಮದರ್ ಸೆಂಟಿಮೆಂಟ್ ಅಷ್ಟೇ. ಕಾಮಿಡಿ ಇದೆ, ನೋಡಬೇಕು.
ಹ್ಞೂ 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 ಹ್ಞೂ
ಚೆನ್ನಾಗಿದೆ ಫಿಲಮ್, it's ವೆರಿ ನೈಸ್.
ನಾವು ಹೇಳ್ಬಾರ್ದು ಚೆನ್ನಾಗಿದೆ ಅಂತ, ಜನ ಹೇಳ್ಬೇಕು. ಪಿಕ್ಚರ್ ನೋಡಿ ಅಂತ ಹೇಳ್ಬೇಕು.
ಹಾಂ, ಓಕೆ, ನಂಗೆ ಅನ್ಸಿರೋದು ನಾನು ಹೇಳ್ತಾ ಇದ್ದೀನಿ.
ಹೌದು ಸರಿ, ಹಂಗಂದ್ಬಿಟ್ಟು ನೀನು ಚೆನ್ನಾಗಿದೆ ಅಂತ ನಾವೇ ಹೇಳ್ಕೊಬಾರ್ದು. ಅವಾಗ ಏನಂದರೆ ಪಿಕ್ಚರ್ ನೋಡಿ ಚೆನ್ನಾಗಿದ್ರೆ ದಯವಿಟ್ಟು ನಮ್ಗೆ ಹೇಳಿ ಅನ್ಬೇಕು.
ಓಕೆ, ಫಿಲಮ್ ನೋಡಿ ಚೆನ್ನಾಗಿದ್ರೆ ದಯವಿಟ್ಟು ನಮಗೆ ಬಂದು ಹೇಳಿ.
ಹೇಳು ಅಂದರೆ ಚೆನ್ನಾಗಿಲ್ಲ ಅಂತನಾ? ಚೆನ್ನಾಗಿದ್ರೆ ಅಂದರೆ
ನಾನಾ ಏನು?
ಸರಿ, ಇಷ್ಟು ಕಲಾವಿದರಿದ್ದಾರೆ, ನನ್ಗೆ ಯಾಕೋ ಇವಾಗ ನೋಡಿದಾಗ ಅನಿಸ್ತಾ ಇದೆ, ಇಷ್ಟು ಕಲಾವಿದ್ರನ್ನ ಹ್ಯಾಂಡಲ್ ಮಾಡೋದು ಒಂದು ಕಡೆ, ಈ ಕಲಾವಿದನ್ನ ಹ್ಯಾಂಡಲ್ ಮಾಡೋದು ಒಂದು ಕಡೆ ಅನಿಸ್ತಾ ಇದೆ.
ಹಾಂ ಇಲ್ಲ, ತುಂಬ ಈಸಿ ಪಾಪ ಇವನು. ಸುಮ್ಮನೆ ನಾನು ಕಾಲು ಎಳಿತಾ ಇರ್ತೀನಿ.
ಹಾಂ
ನನಗೆ ಯಾರೂ ತೊಂದರೆ ಕೊಟ್ಟಿಲ್ಲ ಸಿನಿಮಾದಲ್ಲಿ, ಯಾರೂ ತೊಂದರೆ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಸುದೀರ್ಘವಾಗಿ ನಡೀತು ಆ್ಯಂಡ್ ತುಂಬ ನೀಟಾಗಿ ಅಂದ್ಕೊಂಡಿದ್ದು ಅವಾಗವಾಗಲೇ ಪ್ಲ್ಯಾನಲ್ಲಿ ನಡ್ಕೊಂಡು ಹೋಯ್ತು.
ಹ್ಞೂ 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 ಅದೇ ಸರ್, ನಿಮ್ಮ ಫ್ಯಾಮಿಲಿ ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ಕಲೆಗಾಗಿ ಮುಡಿಪಿರ ಮುಡಿಪಾಗಿರೋದು, ಈಗ ನಾಲ್ಕನೇ ಜನ್ರೇಷನ್ನು.
So I did not have any problems, touch wood, ನನಗೆ ಯಾರೂ ಪ್ರಾಬ್ಲಮ್ ಕೊಟ್ಟಿಲ್ಲ.
ನಿಮ್ಮ ಮಗನಿಗೆ ಡೈರೆಕ್ಷನ್ ಮಾಡೋದು ಅಂದರೆ ನೀವು ಡೈರೆಕ್ಷನ್ ಮತ್ತು ನಿಮ್ಮ ಮಗನ್ನ ಈ ಸಿನಿಮಾ ಮೂಲಕ ಪರಿಚಯ ಮಾಡ್ತಾ ಇರೋದು ಅಂದರೆ ಯೂಶಲಿ ಏನಂತಂದರೆ ಒಬ್ಬ ಕ್ಯಾಶುವಲ್ ಆಗಿ ಹೇಳಿದ್ರೆ ಒಬ್ಬ ಡಾಕ್ಟ್ರಿಗೆ ಅವ್ನಿಗೆ ಯಾರಿಗೆ ಬೇಕಾದ್ರೆ ಆಪ್ರೇಷನ್ ಮಾಡ್ತಾರೆ, ಅವ್ನ ಮಗುಗೆ ಅವ್ನು ಆಪ್ರೇಷನ್ ಮಾಡಬೇಕು, ಅವ್ನ ಮಗುಗೆ ಅವ್ನು ಏನೋ ಮಾಡ್ಬೇಕಂದ್ರೆ ಒಂಥರ ಆಗ್ತಾ ಇರುತ್ತೆ ಒಳಗಡೆಯಿಂದ, ನನ್ನ ಮಗ ಅಲ್ವಾ ಅನ್ನೋ ಥರ. ನಿಮಗೆ ಆ ಥರದ ಫೀಲಿಂಗ್ ಅವ್ನಿಗೆ ಫಸ್ಟು ಡೈರೆಕ್ಷನ್ ಮಾಡುವ ಆ್ಯಕ್ಷನ್ ಕಟ್ ಹೇಳುವಾಗ?
ನಾನು ಸ್ವಾರ್ಥದಲ್ಲಿ ಮಾಡಿದ್ದು ಇವನ್ನ ಕ್ಯಾರೆಕ್ಟರೈಸೇಷನ್ ಮಾಡಿದ್ದಲ್ಲ.
ಹ್ಞೂ ಹ್ಞೂ
ನಾನು ಇವನು ಫಸ್ಟ್ ಆಫ್ ಆಲ್ ಇವನು ಪಿಕ್ಚರಲ್ಲೇ ಇರಲಿಲ್ಲ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಒಂದು ಹೆಣ್ಮಗು ಕೈಲಿ ಮಾಡಿಸ್ಬೇಕು ಅಂತ ಇದ್ದಿದ್ದು ನಾನು. ಆ ಹೆಣ್ಮಗು ಕೈ ಒಂದು ಒಂದು ಒಳ್ಳೆ ಕನೆಕ್ಟ್ ಸಿಗುತ್ತೆ, ಒಂದು ಎಮೋಷನ್ಸ್ ಅಂತ.
ಹ್ಞೂ ಹ್ಞೂ
ಬಟ್ ಇವನು ನನ್ನ ಯೂಟ್ಯೂಬಲ್ಲೆಲ್ಲ ಮಾಡಿರೋ ವೀಡಿಯೋಸ್ ನೋಡ್ಬಿಟ್ಟು ಅವಾಗ ನಂಗೆ ಐಡಿಯಾ ಬಂದಿದ್ದು, ಯಾಕೆ ಸುಕೃತನ ಕೈಲಿ ಮಾಡಿಸ್ಬಾರ್ದು ಅಂತ ಚೇಂಜ್ ಮಾಡಿಸಿದ್ದು.
ಹ್ಞೂ
ಸೊ ನನಗೆ ಆ ಥರದ್ದೆಲ್ಲ ಏನಿರಲಿಲ್ಲ. ನಾನು I was very composed. And ನನಗೆ ಭಾಳ ಸರ್ಪ್ರೈಸಿಂಗ್ ಏನು ಅಂದರೆ, ಇವನು ಇವ್ನು ಲೀಲಾಜಾಲವಾಗಿ ಆ್ಯಕ್ಟ್ ಮಾಡ್ಬಿಟ್ಟ.
ಹ್ಞೂ ಹ್ಞೂ
ನಾನು ಏನೂ ಹೇಳ್ಕೊಡ್ಬೇಕಾಗಿಲ್ಲ, ಡೈಲಾಗ್ ಹಿಂಗೆ ಹೇಳ್ಬೇಕು ಮಗನ, ಹಿಂಗೆ ಹಿಂಗೆ ಹೇಳು, ಹಿಂಗೆ ಹಿಂಗೆ ಹೇಳು ಅಂತ ಅಷ್ಟೇ ಮಾಡ್ಕೊಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ನು he took it very naturally, very very naturally he took it.
Okay okay.
So ಹಾಗಾಗಿ ನನಗೆ ಆ ಥರದ್ದೇನು ಕಷ್ಟ ಅನ್ನಿಸ್ಲಿಲ್ಲ.
ಹ್ಞೂ ಸಿನಿಮಾದಲ್ಲಿ ಎಷ್ಟು ದೆವ್ವ ಇದೆ ಸರ್? ಐದು ದೆವ್ವ ಇದೆಯಾ ಅಥವಾ ಜಾಸ್ತಿ ಇದೆಯಾ?
ಒಂದು ಎರಡು ಮೂರು ನಾಲ್ಕು ಐದು ಆರು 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 ದೆವ್ವಗಳು.
ಹ್ಞೂ ಹ್ಞೂ ಅದೇ ಆಮೇಲೆ ಅಬ್ಸರ್ವ್ ಮಾಡಿದ್ರೆ ಒಂದೊಂದು ಏಜ್ ಗ್ರೂಪ್ ಥರ ಇದೆ. ದೊಡ್ಡವರೊಬ್ರು ಇರ್ತಾರೆ, ಮೀಡಿಯಮ್ ಏಜ್ ಅವರು, ಚಿಕ್ಕವರು ಒಬ್ಬರು, ಆ ಥರ ಇರ್ತಾರೆ. ಏನು ರೀಸನ್ ಇದೆ ಅದಕ್ಕೆ ಏನಾದರೂ ಅಥವಾ ಈ ಥರ ಇದೆ?
ಅದೇ ಎಲ್ಲ ವರ್ಗದವರು ನೋಡಲಿ ಅಂತ, ಎಲ್ಲ ವಯಸ್ಸಿನವರು ನೋಡಿ.
ಓಕೆ ಓಕೆ.
ಇವಾಗ ನಮ್ಮಮ್ಮ ಮಾಡಿದ್ದಾರೆ ಅಂದರೆ ಒಬ್ಬ ಸೀನಿಯರ್ ಸಿಟಿಸನ್ ಬಂದು ಆ ಸಿನಿಮಾ ನೋಡಿದಾಗ ಅವ್ರಿಗೆ ಮುಜುಗರ ಆಗಬಾರ್ದು.
ಹ್ಞೂ ಹ್ಞೂ ಹ್ಞೂ
ಒಂದು ಮಗು ಬಂದು ಕೂತ್ಕೋತು ಅಂದರೆ ಅವ್ರ ಅಪ್ಪ ಅಮ್ಮ ಹಿಂಗೆ ಹಿಂಗೆ ಮುಖ ತಿರ್ಗಿಸೋದು ಅಥವಾ ಹಿಂಗೆ ಹೆದರ್ಕೊಳ್ಳುವಾಗ ಕಣ್ಣು ಮುಚ್ಚೋದು, ಇದು ಯಾವುದೂ ಆಗಬಾರ್ದು.
ಹ್ಞೂ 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 ಹ್ಞೂ
ಸೊ ಅವರು ಎಂಜಾಯ್ ಮಾಡಬೇಕು, ಎಲ್ಲ ವಯಸ್ಸಿನವರು ಎಂಜಾಯ್ ಮಾಡಬೇಕು, ಮಿಡ್ಲ್ ಏಜು, ಟೀನೇಜು, ಯಂಗ್ಸ್ಟರ್ಸು ಎಲ್ಲರೂ ಎಂಜಾಯ್ ಮಾಡೋವಂಥ ಸಿನಿಮಾ ಅಂತಲೇ ನಾನು ಅದನ್ನು ಅಷ್ಟು ಜನ ಬ್ಲೆಂಡ್ ಮಾಡಿರೋದು.
ಹ್ಞೂ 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 ಹ್ಞೂ
ಇವಾಗ ತಬ್ಲಾ ನಾಣಿ ಅವ್ರದ್ದೊಂದು ಮಿಡ್ಲ್ ಏಜ್ ಕ್ಯಾರೆಕ್ಟ್ರು, ಆಮೇಲೆ ಗೊಬ್ಬರಗಾಲ ಚಿಕ್ಕವನು ಯಂಗ್ಸ್ಟರು, ಒಂದು ಗ್ರಾಮೀಣ ಪ್ರದೇಶದಿಂದ ಬಂದಿರುವಂಥವನು, Nivish is a young model, ಆಮೇಲೆ ಸುಕೃತ ಚಿಕ್ಕವನು, ಆಮೇಲೆ ನಮ್ಮಮ್ಮ ಅರವಿಂದ್ ರಾವು.
ಹೌದು ಹೌದು. ಹ್ಞೂ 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 ಹ್ಞೂ
ಸೊ ಈ ರೀತಿಯಾದ ಬ್ಲೆಂಡು.
ಎಲ್ಲ ನನ್ನ ಉದ್ದೇಶ ಅಷ್ಟೇ. ನನ್ನ ಪೋಸ್ಟರ್ ನೋಡಿದಾಗ ಯಾರೂ ಹೆದರ್ಕೋಬಾರ್ದು. ಯಾಕಂದರೆ ಇಲ್ಲಿ ಎಲ್ಲೋಯ್ತದು ಪೋಸ್ಟ್ರು, ಇಲ್ಲಿ ಅಲ್ಲಿದೆ ನಿಮ್ಮ ಹಿಂದೆ ಇರುವಂಥ ಪೋಸ್ಟಲ್ಲಿ ನೀವು ನೋಡಿದ್ರೆ ನನ್ನ ನನ್ನ ರಿಯಾಕ್ಷನ್ಗಳು ಬೇರೆ ಬೇರೆ ಇದೆ ನೋಡಿ.
ಹ್ಞೂ
ಅಲ್ಲಿ ನಗ್ತಾ ಇದ್ದೀನಿ.
ಒಬ್ಬೊಬ್ರಿಗೆ ಒಂದೊಂದು ಥರ ಇದೆ. ಹಾಂ
ಹಾಂ, ಸೊ ಒಬ್ಬೊಬ್ರಿಗೆ ಒಂದೊಂದು ರಿಯಾಕ್ಷನ್ಗಳನ್ನು ನಾನು ಕೊಟ್ಟಿದ್ದೀನಿ, ಆದರೆ ಅವ್ರು ಸೀರಿಯಸ್ ಆಗಿದ್ದಾರೆ, ಗೊತ್ತಾಯ್ತಲ್ಲ ನಿಮಗೆ?
ಹ್ಞೂ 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 ಕರೆಕ್ಟ್ ಕರೆಕ್ಟ್.
ಸೊ ಈ ಥರದ ಒಂದು ತರಲೆಗಳನ್ನು ಇಟ್ಕೊಂಡು ಮಾಡಿರೋಂಥ ಸಿನಿಮಾ. ಸಿಚುವೇಶನ್ಗಳು ತುಂಬ ತರಲೆ ಇದೆ.
ಹ್ಞೂ
So try to balance it.
ಹ್ಞೂ ಸರ್, ವರ್ಷ ಪೂರ್ತಿ ಮಜಾ ಟಾಕೀಸ್ ಮಾಡೋದು ಕಷ್ಟ ಕಷ್ಟನಾ, ವರ್ಷಕ್ಕೊಂದು ಸಿನಿಮಾ ಕೊಡೋದು ಕಷ್ಟನಾ?
ಎರಡೂ ಕಷ್ಟ ನನಗೆ, ಯಾಕಂದರೆ ಅದು ಬಿಸಿ ಬಿಸಿ ದೋಸೆ ವಾರ ವಾರಕ್ಕೂ ಹೋಗ್ತಾ ಇರಬೇಕು, ಅದು ಪ್ರಿಪ್ರೇಷನ್ ಬೇರೆ.
ಹ್ಞೂ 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 ಹ್ಞೂ
ಬಟ್ ಏನು ಅಂದರೆ cinema is larger than life.
ಹ್ಞೂ
Not that television is not, but television continuous ಆಗಿ ಹೋಗೋದ್ರಿಂದ ಅದ್ರ ಪ್ರೆಷರ್ ಬೇರೆ.
ಹ್ಞೂ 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 ಹ್ಞೂ
ಬಟ್ ಇದನ್ನು ಕನ್ವಿನ್ಸ್ ಮಾಡೋದು, ಯಾಕಂದರೆ ಮನೇಲಿ ಕೂತ್ ನೋಡೋದು ಬೇರೆ, ಥಿಯೇಟ್ರಿಗೆ ಬಂದು ಎಫರ್ಟ್ ಅದು, ಈ ಟ್ರಾಫಿಕ್ನಲ್ಲಿ ಬಂದು ಟಿಕೆಟ್ ತೊಗೊಂಡು ಮಕ್ಕಳ ಜೊತೆ ಎಲ್ಲ ಬಂದು ಖರ್ಚು ಮಾಡಿಕೊಂಡು, ಬಟ್ ಆ ಆ ಒಂದು ಟೈಮಿಗೆ ಆ ಒಂದು ದುಡ್ಡು ಅವ್ರು ಏನು ಖರ್ಚು ಮಾಡ್ತಾರೆ ಅದಕ್ಕೆ ನಾವು ಜಸ್ಟಿಫಿಕೇಶನ್ ಕೊಡಬೇಕಾಗಿರೋದು, that is a bigger responsibility.
ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ
So ಅದಕ್ಕೋಸ್ಕರ gst ಯಾರೇ ಬಂದ್ರೂ ಒಂದು ಮುಖದಲ್ಲಿ ಒಂದು ನಗು ಇಟ್ಕೊಂಡು ಹೋಗ್ತಾರಲ್ಲ, ಅಲ್ಲಿಗೆ ನಾವು ಮಾಡಿರುವಂಥ ಕೆಲಸಕ್ಕೆ ಸಾರ್ಥಕತೆ.
ಹ್ಞೂ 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 ಸರ್, ನೀವು ನಿರ್ದೇಶನ ಮಾಡೋಕ್ಕೆ ಮೈನ್ ರೀಸನ್ ಏನಾಗಿತ್ತು? ನಟರು ನಿರ್ದೇಶನ ಮಾಡೋಕ್ಕೆ ಕೆಲವೊಂದು ಸ್ಟ್ರಾಂಗ್ ರೀಸನ್ ಇರುತ್ತೆ, ಅದಕ್ಕೆ ಅವ್ರು ನಿರ್ದೇಶನಕ್ಕೆ ಇಳಿತಾರೆ. ನಿಮ್ಮ ಸ್ಟ್ರಾಂಗ್ ರೀಸನ್ ಏನಾಗಿತ್ತು ಸರ್ ನಿರ್ದೇಶನ ಮಾಡೋಕ್ಕೆ?
ನನಗೆ ಮಜಾ ಟಾಕೀಸ್ ಶುರು ಮಾಡಿದಾಗಲೂ ನಾನು ಅವ್ರಿಗೆ ಹೇಳಿದಂಥ ಒಂದೇ ಒಂದು ಕಂಡೀಷನ್ ಏನು ಅಂದರೆ, ಈ ಮಜಾ ಟಾಕೀಸ್ನ ನಾನು ಡೈರೆಕ್ಟ್ ಮಾಡಬೇಕು, ಯಾಕಂದರೆ ನನಗೆ ಗೊತ್ತು ನಾನು ಏನು ಮಾಡ್ತೀನಿ ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ನನಗೆ ಬಿಟ್ಬಿಟ್ರೆ ನಾನು ಮಾಡ್ತೀನಿ, ಬೇರೆಯವ್ರು ಡೈರೆಕ್ಟ್ ಮಾಡಿದ್ರೆ ನಾನು ಮಾಡಲ್ಲ ಅಂತ.
ಹ್ಞೂ
ನನಗೆ ಇನ್ನೊಂದು ಹೆಡ್ಏಕ್ ಕಮ್ಮಿ ಆಯಿತು, ದಯವಿಟ್ಟು ಮಾಡಿ ಅಂತ ಅಂದರು.
ಹ್ಞೂ ಹ್ಞೂ
ಇದು ಒಂದು. ಸಿನಿಮಾ ಬಂದಾಗ ಸಿನಿಮಾ ಇದು ನನ್ನ ಕತೆ,
ಓಕೆ ಓಕೆ.
ಇದು ನನಗೆ ಬಂದಂಥ ಐಡಿಯಾ ಇದು. ಸೊ ಇದನ್ನು ಬೇರೆಯವರು ಕೊಟ್ಟು ಅವರು ಯಾವ ಇಮ್ಯಾಜಿನೇಷನಲ್ಲಿ ಜೀರ್ಣಿಸ್ಕೋತಾರೆ ಅನ್ನೋದು ನನಗೆ ಗೊತ್ತಿಲ್ಲ, ಅರ್ಥ ಆಯ್ತಾ?
ಹ್ಞೂ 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 ಹ್ಞೂ
ಒಂದು ಇವಾಗ ನನ್ನ ಕಥೆಯನ್ನು ಇನ್ನೊಬ್ಬರು ಕೊಟ್ಬಿಟ್ಟು ನಾನು ಅನ್ಕೊಂಡಿದ್ದ ರೀತಿಲಿ ಬರಲಿಲ್ಲ ಅಂದರೆ ನಾನೇ ತಪ್ಪು ಮಾಡ್ದಂಗೆ ಆಗುತ್ತೆ.
ಹ್ಞೂ
ಸೊ ಅದರ ಅದಕ್ಕೆ ನಾನು ಅನ್ಕೊಂಡಿದ್ದೇನೆಂದರೆ ನಾನೇ ಇದರ ಜವಾಬ್ದಾರಿ ವಹಿಸ್ಕೋತೀನಿ, ಗೆದ್ದರೂ ಸೋತರು ನಾನು ಹೊಣೆಗೆ ತೊಗೋಬೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಒಂಥರ ಏನಂದರೆ ತೂತು ಮೆಮ್ಮೆ ಆಗೋಗುತ್ತೆ.
ಹೌದು.
ಗೆದ್ದರೆ credit will go to one person or somebody team, ಸೋತ್ರೆ ಎಲ್ಲ ನಂದಲ್ಲ, ಅವ್ನು ಮಾಡಿದ್ದು ಅವ್ನು ಮಾಡಿದ್ದು ಅವ್ನು ಮಾಡಿದ್ದು ಅವ್ನು ಮಾಡಿದ್ದು ಅವ್ನು ಮಾಡಿದ್ದು ಎಲ್ಲ ಎತ್ತಾಕ್ತಾರೆ.
ಹ್ಞೂ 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 ಹ್ಞೂ
ಸೊ ಅದ್ರ ಬ್ಲೇಮು ಫೇಮು ನಾನೇ ತಗೋತೀನಿ. ಸೊ ಹಾಗಾಗಿ I wanted to direct the cinema because I wanted the cinema to come as I have imagined.
ಹ್ಞೂ ಹ್ಞೂ
ನನ್ನ ನಾನು ಅಂದ್ಕೊಂಡಿರೋ ಪ್ರಕಾರ ಬರಬೇಕು.
ಹ್ಞೂ ಅದೇ ಸರ್, ಇದರಲ್ಲಿ ಹಾರರ್ ಜೊತೆಗೆ ಅಲ್ಲ, ಇದು ಕಾಮಿಡಿ ಮಾಡ್ಬೇಕಂತ ಮಾಡಿದ್ದ ಅಥವಾ ಹಾರರ್ ಇದ್ದು ಕಾಮಿಡಿ ಮಿಕ್ಸ್ ಮಾಡಿದ್ದ, ಕಾಮಿಡಿ ಇದ್ದು ಹಾರರ್ ಮಿಕ್ಸ್ ಮಾಡಿದ್ದ, ಹೆಂಗೆ?
ಸಣ್ಣದೊಂದು ಐಡಿಯಾ ಬಂತು, ಇದು ತುಂಬ ಸೀರಿಯಸ್ ಮ್ಯಾಟ್ರ್ ಆಯ್ತಲ್ಲ, ಏನು ಮಾಡ್ಬೋದು ಅಂದ್ಬಿಟ್ಟು ಅದಕ್ಕೆ ಕೂತ್ಕೊಂಡು ಹೆಣೆದು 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 ಇಲ್ಲ ನಾನು ಮಾಡಿದ್ರೆ ಕಾಮಿಡಿ ಪಿಕ್ಚರ್ ಮಾಡೋದು ಅಂತ ಡಿಸೈಡ್ ಮಾಡಿ ನಾನು ಕಾಮಿಡಿ ಸಿನಿಮಾನೇ ಮಾಡಿರೋದು.
ಹ್ಞೂ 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 ಸರ್, ಈಗ ಲೋಕೇಶ್ ಸರ್ ಅವರ ಕೆರಿಯರಲ್ಲಿ ಎಂತೆಂಥ ಪಾತ್ರಗಳನ್ನೆಲ್ಲ ಮಾಡಿದ್ದಾರೆ. ನಿಮ್ಮ ಕೆರಿಯರಲ್ಲಿ ನೀವು ಈಗ ಹೀರೋ ಆಗಿದ್ದೀರಾ, ಮಜಾ ಟಾಕೀಸ್ ಮಾಡ್ತೀರಾ, ನಿರ್ದೇಶನ ಮಾಡಿದ್ದೀರಾ, ನಿಮಗೂ ಯಾವ ಥರದ ಆಸೆ ಇದೆಯಾ? ಅಂದರೆ ಇವತ್ತಿನ ಕಾಲಕ್ಕೆ ಬರೀ ಹೀರೋ ಹೀರೋ ಅದನ್ನೆಲ್ಲ ಜನ ಲೆಕ್ಕಕ್ಕೆ ತಗೊಂತ ಇಲ್ಲ, ಕ್ಯಾರೆಕ್ಟರ್ ಇಷ್ಟಪಟ್ಟರೆ ಅವ್ರು ಎಲ್ಲಿಗೋ ತೊಗೊಂಡೋಗ್ತಾರೆ. ಆ ಥರ ಇರ್ಬೇಕಾರೆ ನಿಮಗೆ ಆ ಥರದ್ದು ಮಾಡ್ಬೇಕಂತ ಆಸೆ ಇದೆಯಾ ಅಥವಾ ಹೆಂಗಿದೆ ಸರ್?
ಇಲ್ಲ, ನನಗೆ ನೆಗೆಟಿವ್ ರೋಲ್ಸ್ ಮಾಡಬೇಕು ಅಂತ ತುಂಬ ಆಸೆ ಇದೆ, because that's a different shade.
ಹ್ಞೂ ಹ್ಞೂ ಹ್ಞೂ
ಮುಂಚೆಯಿಂದನೂ ಅಷ್ಟೇ. ನಾನು ಆ್ಯಕ್ಚುಲಿ ನಾನು ಏನಾದರೂ if if I could become a villain, negative ರೋಲಲ್ಲಿ ಹೆಂಗೆ ಕಾಣಿಸ್ತೀನಿ ಅನ್ನೋದು.
ಹ್ಞೂ
ಬಟ್ ಅದೆಲ್ಲದಕ್ಕಿಂತ ಹೆಚ್ಚಿನ ಒಂದು ನನ್ನ ಐಡಿಯಾ ಇವಾಗ ಇರೋದೇನು ಅಂದರೆ, ನಾನು the making of Sati Sulochana ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಸೊ ಅದರ ವಿಚಾರವಾಗಿ ನನ್ನ ತಾತನ ಕ್ಯಾರೆಕ್ಟರ್ನ ನಾನು ಮಾಡ್ತಾ ಇರೋದು, ಸುಬ್ಬನಾಯ್ಡು ಕ್ಯಾರೆಕ್ಟರ್ ನಾನು ಮಾಡ್ತಾ ಇರೋದ್ರಿಂದ that is going to be my lifetime role and that cinema is going to be a lifetime role.
ಹ್ಞೂ
ಇಪ್ಪತ್ತ ಐದನೇ ಸಿನಿಮಾ ನಂದಿದ್ದು gst.
ಹ್ಞೂ
ಸೊ ಅದಕ್ಕೆ ತಯಾರಿ ತುಂಬ ಬೇಕಾಗಿದೆ.
ಹ್ಞೂ
Probably that will take lot of time. ದೇವ್ರ ಕೃಪೆ, ನೋಡೋಣ.
ಹ್ಞೂ ಹ್ಞೂ ಅದೇ ಟ್ರೈಲರ್ ಲಾಂಚ್ಗೆ ಉಪ್ಪಿ ಸರ್ ಎಲ್ಲ ಬಂದಿದ್ದು ಪ್ರೋಗ್ರಾಮ್, ಅವ್ರದ್ದು ನಿಮ್ಮದು, ಅವ್ರ ಫ್ಯಾಮಿಲಿ ನಿಮ್ಮ ಫ್ಯಾಮಿಲಿ, ಆ ಬಾಂಡಿಂಗ್ ತುಂಬ ಖುಷಿ ಆಗುತ್ತೆ.
ಹೌದು, ಇಲ್ಲ, ಹಲವಾರು ವರ್ಷಗಳು ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ ಒಂದು ಸರಿ ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಗಿರ್ಬೋದು.
ಯಾವಾಗಿಂದ ಅದೊಂದು? ತುಂಬ ವರ್ಷದಿಂದ. ಹ್ಞೂ
ಅವ್ರು ಇಲ್ಲೇ ಇದ್ದಿದ್ದಲ್ಲ ಪಕ್ಕದಲ್ಲೇ.
ಅದೇ ಅದೇ ಒಂದೇ ಏರಿಯಾ ಆಯಿತು, ಬಟ್ ಈಗ ದೂರ ಹೋಗಿದ್ದೀರ.
ಹಾಂ, ಹ್ಞೂ ಹ್ಞೂ ತುಂಬ ಅವ್ರ ಅವ್ರ ಬಗ್ಗೆ ಖುಷಿ ಕೊಡೋದು ಒಂದೇ ಒಂದೇನು ಅಂದರೆ, ಅಷ್ಟು ದೊಡ್ಡ ಸೂಪರ್ ಸ್ಟಾರು, ಆಮೇಲೆ ಹಲವಾರು ಲ್ಯಾಂಗ್ವೇಜ್ಗಳಲ್ಲಿ ಮಾಡಿ super duper hit, but he so humble.
ಹ್ಞೂ ಹ್ಞೂ ಹ್ಞೂ
Even Priyanka ಅವರು, she is so humble.
ಹೌದು.
ಆಮೇಲೆ ಅವ್ರಿಗೆ ಆ ಒಂದು ಟ್ಯಾಗ್ ಇಲ್ಲ, ನಾನು ಸೂಪರ್ ಸ್ಟಾರ್ ಅನ್ನೋದಿಲ್ಲ, ಆರಾಮಾಗಿರ್ತಾರೆ, ತುಂಬ ಪ್ರೀತಿಯಿಂದ ಮಾತಾಡ್ತಾರೆ, ಎಲ್ಲರೂ ಅಷ್ಟೇ ಇದು ಮಾಡಿ. ಆಮೇಲೆ ಇನ್ಫ್ಯಾಕ್ಟ್ ಇವನ್ ಬರ್ಡೇಗಾಗಿರ್ಬೋದು, ಚಿಕ್ಕವನ್ ಬರ್ಡೇಗಾಗಿರ್ಬೋದು, ನನ್ನ ಬರ್ಡೇ ಪ್ರತಿ ಸಲ ಬರ್ತೀವಿ, ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇರ್ತೀವಿ, ಅಳಟೆ ಹೊಡಿತಾ ಇರ್ತೀವಿ.
ಹ್ಞೂ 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 ಹ್ಞೂ
ಎಷ್ಟೋ ವಿಚಾರಗಳ ಬಗ್ಗೆ ಆರ್ಗ್ಯುಮೆಂಟ್ಸ್ಗಳಾಗಿದೆ ಆ್ಯಂಡ್ ಅವ್ರ ಮನೇಲಿ ಕೂತ್ಕೊಂಡು ಎಷ್ಟೋ ಚರ್ಚೆಗಳಾಗಿದೆ ಎಲ್ಲ.
ಹ್ಞೂ ಹ್ಞೂ
ಬಟ್ ನನಗೊಂದು ಖುಷಿ ಕೊಡೋದೇನೆಂದರೆ, ಮನುಷ್ಯ ಬೆಳೆದಷ್ಟು ಎಷ್ಟು ಸಿಂಪಲ್ ಆಗಿರ್ತಾನೆ ಅಷ್ಟೇ ಒಂದು ಗುಣದಲ್ಲಿ ಮೇಲಕ್ಕೆ ಹೋಗ್ತಾನೆ ಇರ್ತಾನೆ.
ಹ್ಞೂ
ಅದಕ್ಕೆ ಇವರಿಬ್ಬರು ನಿದರ್ಶನ.
ಹ್ಞೂ ನೆಕ್ಸ್ಟು ನಿಮ್ಮ ನಿರ್ದೇಶನದ ಸಿನಿಮಾಗಳು ಇದು ಯಾವುದಾದ್ರೂ ಬಂದರೆ ಅದರಲ್ಲಿ ಕಾಮಿಡಿ ಇದ್ದೇ ಇರುತ್ತೆ ಸರ್. ಅಂದರೆ ನಿಮ್ಗೆ ಗೊತ್ತೋ ಗೊತ್ತಿಲ್ಲದ ನಿಮ್ಮ ಜೊತೆ ಕಾಮಿಡಿ ಏನಾದ್ರು ಟ್ಯಾಗ್ ಆಗಿಬಿಟ್ಟಿದೆ, ಅದು ಒಂಥರ ಅಡ್ವಾಂಟೇಜ್ ಹೌದು, ಡಿಸ್ಅಡ್ವಾಂಟೇಜ್ ಹೌದೋ ಏನೋ ಗೊತ್ತಿಲ್ಲ. ಸೃಜನ್ ಇದ್ದರೆ ಕಾಮಿಡಿ ಇರಬೇಕು, ನಗಿಸ್ಬೇಕು ಅವರು ಅಂತ ಜನ ಎಕ್ಸ್ಪೆಕ್ಟ್ ಮಾಡೋದು.
ಇಲ್ಲ, ನಾನು ನೆಕ್ಸ್ಟ್ ನಾನು ಡೈರೆಕ್ಷನ್ ಮಾಡೋದು, ನಾನು ಆ್ಯಕ್ಟ್ ಮಾಡಬೇಕು ಅನ್ನೋ ನೆಸೆಸಿಟಿ ಇಲ್ಲ ಅನ್ಸುತ್ತೆ.
ಹ್ಞೂ ಹ್ಞೂ
ಪ್ರಾಬ್ಲಿ ನಾನು ನೆಕ್ಸ್ಟ್ ಬರುವಂಥ ಸಿನಿಮಾಗಳಲ್ಲಿ ಬರೀ ಡೈರೆಕ್ಟ್ರಾಗೆ ಗುರುತಿಸ್ಕೊಂಡ್ರೂ ಸಂತೋಷ ನನಗೆ.
ಹ್ಞೂ ಹ್ಞೂ
ಯಾಕಂದರೆ that itself is a bigger challenge.
ಹ್ಞೂ
And ಎಲ್ಲದರಲ್ಲೂ ನಾನೇ ಆ್ಯಕ್ಟ್ ಮಾಡಿ, ಈ ಸಿನಿಮಾ ಮಾತ್ರ ನಾನೇ ಯಾಕೆ ಆ್ಯಕ್ಟ್ ಮಾಡಬೇಕು ಅಂದರೆ ನನಗೆ ಗೊತ್ತಿದೆ ಹೀರೋ ಕ್ಯಾರೆಕ್ಟರ್ಗೆ ಎಷ್ಟು ಸ್ಪೇಸ್ ಇದೆ ಇಲ್ಲಿ, ನನಗೆ ಸಿನಿಮಾ ಗೆಲ್ಲಬೇಕು, ಒಬ್ಬ ಹೀರೋ ಗೆಲ್ಲೋದು ಮಾತ್ರ ಅಲ್ಲ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರನೇ ನಾನು ಮಾಡಿದ್ದು. ಇವಾಗ ಏನಂದರೆ ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದರೆ probably they expect lot of heroism.
ಹ್ಞೂ
In fact ಇದರಲ್ಲಿ ಫೈ ಸಿನಿಮಾದಲ್ಲಿ ಫೈಟ್ ಕೂಡ ಆಯಿತು.
ಓಕೆ,
ಬಟ್ ನಾನು ಆ ಕತೆಗೆ ಪೂರಕ ಅಲ್ಲ. ಇವಾಗ ಏನಿದ್ರು ಕಂಟೆಂಟು ಎಷ್ಟೊತ್ತು ಹಿಂಗೆ ಅಂದಿದ ತಕ್ಷಣ ನನ್ನ ಮಗಂದು ಏನು ನಾಲ್ಕು ನಾಲ್ಕು ಸುಮೋಗಳು ಎಗರೋಗುತ್ತೆ, ಅದು ಹೆಂಗೇನೋ ಅಲ್ವಾ.
ಹೌದು.
But that is creative liberty, ತಪ್ಪು ಅಂತ ಹೇಳಲ್ಲ.
ಹ್ಞೂ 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 ಹೌದೌದು.
ನಾವು ಆ ಸಿನಿಮಾಗಳನ್ನ ನೋಡಿ ಎಂಜಾಯ್ ಮಾಡಿದ್ದೀವಿ. ಆಮೇಲೆ ಶಿವಣ್ಣನ ಆ್ಯಕ್ಷನ್ ಇರ್ಬೋದು, ಆಮೇಲೆ ಜಾಕಿ ಚಾನ್ ಪಿಕ್ಚರ್ಸ್ಗಳಿರ್ಬೋದು, ಈ ಥರದ್ದೆಲ್ಲ ಬ್ರೂಸ್ಲಿ ಸಿನಿಮಾಗಳಿರ್ಬೋದು.
ಹ್ಞೂ ಹ್ಞೂ
ಆಮೇಲೆ I love action cinemas.
ಹ್ಞೂ
But ಈ ಸಿ ಈ ಈ ಸಿನಿಮಾಗೆ ಈ ಕತೆಗೆ ಬೇಕಾಗಿಲ್ಲ ಅದು.
ಹ್ಞೂ ಹ್ಞೂ
ಸೊ ಕಂಪ್ಲೀಟಾಗಿ ಕಂಟೆಂಟ್ ಮೇಲೆ ಹೋಗಿರೋದು ಆ್ಯಂಡ್ ಕಂಟೆಂಟೇ ಕಿಂಗ್ ಇದರಲ್ಲಿ.
ಹ್ಞೂ ಹ್ಞೂ ಈಗ ನೀವು, ನಾನು ಕೇಳ್ಪಟ್ಟೆ, ಅಂದರೆ ನೀವು ಮಲ್ಕೊಂಡಿದ್ದಾಗ ಒಂದು ಕನಸು ಅಥವಾ ಏನೋ ಒಂದು ಥಾಟ್ ಬಂತು, ಅದನ್ನು ಸಿನಿಮಾ ಮಾಡಬೇಕು ಅಂತ ಮ್, ಮಾಡಿದ್ದು ಅಂತ. ಡೇ ಟು ಡೇ ಲೈಫಲ್ಲಿ ನಮಗೆ ತುಂಬ ಥಾಟ್ಸ್ಗಳು ಬರುತ್ತೆ ಸರ್, ಅಂದರೆ ಐಡಿಯಾಸ್ ಬರುತ್ತೆ, ಚಿಕ್ಕ ಚಿಕ್ಕ ಐಡಿಯಾಸು. ಬಟ್ ಈ ಥಾಟನ್ನೇ ಸಿನಿಮಾ ಮಾಡ್ಬೋದು ಅಂತ ಅನಿಸಿದ್ದು ಮತ್ತು ಸಿನಿಮಾ ಲೆವೆಲಿಗೆ ಇದು ಥಾಟ್ ಬಂದಿದೆ ಅಂತ ಅನಿಸಿದ್ದು ಅದು ಹೆಂಗೆ ಸರ್?
ಯಾಕಂದರೆ ನನಗೆ ಆ ಲೈನೇ ಇಷ್ಟ ಆಯಿತು.
ಹ್ಞೂ
ಯೂಶಲಿ ಮನುಷ್ಯನಿಗೆ ದೆವ್ವಗಳು ಕಾಟ ಕೊಡುತ್ತೆ ಅನ್ನೋದು ಒಂದು ಕನ್ಸೆಪ್ಷನ್.
ಹ್ಞೂ
ದೆವ್ವಗಳಿಗೆ ಕಷ್ಟ ಇದ್ದರೆ ಏನು ಮಾಡ್ತವೆ ಅದು ನಮ್ಮ ಕಣ್ಣು ಕಾಣಲ್ಲ.
ಹೌದೌದು.
ಆ ಕಷ್ಟನ ಹೆಂಗೆ ತೀರಿಸ್ಕೋಬೋದು ಅಂತ ಬಂದಾಗ I felt that not was very good and very unique.
ಹ್ಞೂ ಹ್ಞೂ ಹ್ಞೂ
Comedy ಬಂದಿದೆ, ಹಾರರ್ ಕಾಮಿಡಿನೂ ಬಂದಿದೆ ನಮ್ಮ ಕನ್ನಡ ಇಂಡಸ್ಟ್ರಿಲಿ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಕನ್ನಡದಲ್ಲಿ ಇವಾಗ <clears throat> Ravichandran ಅವರ ಸಿನಿಮಾ ಒಂದಿದೆ,
ಹ್ಞೂ
Sriramachandra, if I'm not wrong, Sundari Sundari Sura Sundar, ಅದೂ ಅಷ್ಟೇ, it's a it's a horror comedy, but ಅದರಲ್ಲಿ ಹೆದರ್ಸಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಗೊತ್ತಾಯ್ತಾ? ನಾನಿನ್ನ ಬಿಡಲಾರೆ ಸಿನಿಮಾ ಭಯ ಪಡಿಸುತ್ತೆ. ಸೊ ಕಾಮಿಡಿನೂ ಬಂದಿದೆ, ಕಾಮ್ ಹಾರರ್ ಕಾಮಿಡಿನೂ ಬಂದಿದೆ, ಹಾರರ್ ಪಿಕ್ಚರ್ಗಳು ಬಂದಿದೆ.
ಹ್ಞೂ ಹ್ಞೂ
ಆದರೆ ಈ ಥರ ಒಂದು ಯುನೀಕ್ ಆದಂಥ ಒಂದು ಕಾನ್ಸೆಪ್ಟು, ದೆವ್ವಗಳಿಗೆ ಪ್ರಾಬ್ಲಮ್ ಇದ್ದಾಗ ಏನು ಮಾಡ್ತವೆ ಅನ್ನೋದು ಥಾಟ್ ಬಂದಾಗ yes this can be a cinema ಅಂತ ನಾನು ಪ್ಲ್ಯಾನ್ ಮಾಡಿದ್ದು.
ಹ್ಞೂ ಹ್ಞೂ
And it is taken me two years for me to build the story and six to seven months to finalise the script.
okay okay. ಹ್ಞೂ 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 ಹ್ಞೂ
So long journey ಇದು. ಸೆಕೆಂಡ್ ವೇವ್ ಕೋವಿಡ್ ಅಂತಲ್ಲ, ಅಲ್ಲಿಂದ ಶುರುವಾಗಿದೆ ಇದು, ನಿನ್ನೆ ಮೊನ್ನೆದಲ್ಲ.
ಓಕೆ. ಹ್ಞೂ ಹ್ಞೂ ಓಕೆ.
ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಶೂಟಿಂಗ್ ಮಾಡಿರೋದು ನಾನು.
ಹ್ಞೂ ಹ್ಞೂ
ಇಡೀ ಸಿನಿಮಾದಲ್ಲಿ ಅರವತ್ತರಿಂದ ಎಪ್ಪತ್ತು ನಿಮಿಷಗಳ ರೋಟೋ ಎಫೆಕ್ಟ್ ಇದೆ.
ಓಕೆ.
ಅಂದರೆ ಇವನು ಭೂತ ಅಂದರೆ ನಾನು ಇದೇ ಕಲರಲ್ಲಿ ಇರ್ತೀನಿ, he will be in sepia mode, ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಥರದಲ್ಲಿ.
ಹ್ಞೂ ಹೌದು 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 ಹೌದು.
ಅದೇನಕ್ಕೆ ಅಂದರೆ ಮಕ್ಕಳಿಗೆ ಕನೆಕ್ಟ್ ಆಗುತ್ತೆ ನೋಡಿದಾಗ, ನಮಗೇನು ಗೊತ್ತಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಲವಾರು ಸಿನಿಮಾಗಳು ನೋಡಿದ್ದೀನಿ ನಾನು, ಬೇರೆ ಭಾಷೆಗಳಲ್ಲೂ ನೋಡಿದ್ದೀನಿ. ದೆವ್ವಗಳಿಗೆ ಡ್ರೆಸ್ ಹಾಕ್ಸ್ಬಿಟ್ಟು ಅದೇ ನಾರ್ಮಲ್ ಥರ ಇದ್ದಾಗ it looks very ಸಿಲ್ಲಿ. ಬರೀ ಒಂದು ಕಣ್ಣು ಕಣ್ಣಿಗೇನೋ ಒಂದು ಎಫೆಕ್ಟ್ ಕೊಟ್ಟಿರ್ತಾರೆ, ಇನ್ನೊಂದಿನ ಮಾಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ಕನ್ಸೀವ್ ಆಗಿಲ್ಲ, ನನಗೆ ಇಷ್ಟ ಆಗಿಲ್ಲ ಅದು.
ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಈ ಡಿಫ್ರೆನ್ಸ್. ಅದು ಒಂದು ದಿನಕ್ಕೆ ಮೂವತ್ತು ಸೆಕೆಂಡಿಂದ ಒಂದು ನಿಮಿಷ ಮಾಡಿದ್ರೆ ದೊಡ್ಡ ವಿಚಾರ.
Okay okay.
ಅದು ಎಪ್ಪತ್ತು ನಿಮಿಷ ಮಾಡಬೇಕು ಅಂದರೆ ಎಷ್ಟು ಟೈಮ್ ತೊಗೊಳ್ಳೋದು, ಆಮೇಲೆ ಕರೆಕ್ಷನ್ಗಳು, ರೀಕರೆಕ್ಷನ್ಗಳು.
ಹ್ಞೂ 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 ಹ್ಞೂ
So that effect it is first time in Kannada industry ಈ ಥರದ್ದು ಒಂದು ಅಟೆಂಪ್ಟ್ ಮಾಡಿರೋದು.
ಹ್ಞೂ ಹ್ಞೂ ಸೂಪರ್ ಸರ್, ಸೂಪರ್. ಟ್ರೈಲರಲ್ಲಿ ಶರಣ್ ಸರ್ ವಾಯ್ಸ್ ಬರುತ್ತೆ. ಸೊ ಯಾಕೆ ಸರ್ ಅವ್ರನ್ನೇ ಆಯ್ಕೆ ಮಾಡಿದ್ದು ಶರಣ್ ಸರ್?
ಅವರು ನನಗೆ ಲಕ್ಕಿ ಲಕ್ಕಿ ಪರ್ಸನ್.
ಓಕೆ.
ನಾನು ಮಜಾ ಟಾಕೀಸ್ ಮಾಡಿದಂಥ ಮೊದಲನೇ ಎಪಿಸೋಡಲ್ಲಿ ಅವ್ರು ಬರ್ತಾರೆ.
ಹ್ಞೂ ಹ್ಞೂ
ಏನೇನು ಫಸ್ಟ್ ಸೀಸನ್ ವೈಸ್ ಮಾಡಿದ್ರಲ್ಲೂ ಅವರೇ ಬರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ಈ ಸಲ ಮಜಾ ಟಾಕೀಸ್ಗೂ ಅವರೇ ಫಸ್ಟ್ ನಾಂದಿ ಆಡಿದ್ದು. ಈ ರೀತಿ ಪ್ರತಿಯೊಂದಕ್ಕೂ. ಆಮೇಲೆ ಹೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಅವ್ರಿಗೆ, ಶರಣ್ ಸರ್ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು, ಯಾಕಂದರೆ you have always been lucky for me ಅಂತ.
ಹ್ಞೂ ಹ್ಞೂ
ಸೊ ಲಕ್ಕಿ ಚಾರ್ಮ್ ಆಗಿರೋದ್ರಿಂದ ಈ ಸಿ ಇದಕ್ಕೆ ಯಾವುದು ಒಂದು, ಆಮೇಲೆ ಒಂದು ರೆಕಗ್ನೈಸ್ಡ್ ವಾಯ್ಸ್ ಬೇಕು, and somebody who's connected with comedy, and who better than Sharan sir ಅಲ್ವಾ?
ಹ್ಞೂ ಹೌದು. ಹ್ಞೂ ಹ್ಞೂ ಹೌದೌದು.
ಅವ್ರ ವಾಯ್ಸ್ನ ಈಸಿಯಾಗಿ ಕನೆಕ್ಟ್ ಆಗಿಬಿಡುತ್ತೆ. ಆಮೇಲೆ ಅವ್ರ ಅವ್ರ ಟೋನ್ ಬೇರೆ ವೇರಿಯೇಷನ್ ಬರುತ್ತೆ.
ಹ್ಞೂ
ಸೊ ಹಾಗಾಗಿ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡೆ, ಹಿ ಅಬ್ಲೈಸ್ಡ್.
ಹ್ಞೂ ಅದೇ ಸರ್, ಇವಾಗ ಮಜಾ ಟಾಕೀಸ್ ನಿಮ್ಗೊಂದು ನಿಮ್ಮ ಲೈಫ್ಗೆ ಒಂದು ದೊಡ್ಡ ಹಿಟ್ ಕೊಟ್ಟಂಥ ಇದು ರೀಸೆಂಟ್ ಸೀಸನ್ನು, ಅದು ಜನಕ್ಕೆ ಅಷ್ಟು ಇಷ್ಟ ಆಗಲಿಲ್ಲ.
ಹ್ಞೂ
ಸೊ ಅದನ್ನೆಲ್ಲ ಏನು ತಪ್ಪಾಯಿತು ಅಥವಾ ಏನು ಇದಾಯಿತು?
See, there is no winning formula brother.
ಹ್ಞೂ ಹ್ಞೂ
Winning formula ನಮಗೆ ಗೊತ್ತಾಗ್ಬಿಟ್ರೆ ಎಲ್ಲರೂ ಸಿಕ್ಸ್ ಹೊಡಿಬೋದು.
ಹೌದು.
ಎಕ್ಸ್ಪೆರಿಮೆಂಟ್ ಮಾಡಬೇಕು, ಕೆಲವೊಂದು ಸರಿ ಹೋಗುತ್ತೆ, ಕೆಲವೊಂದು ಹೇಳಿ ಯಾವುದಾದ್ರೂ ಸಿನಿಮಾ ಸಿನಿಮಾ ಆರ್ಟಿಸ್ಟ್ ಇರ್ಬೋದು, ಟಿ ವಿ ಆರ್ಟಿಸ್ಟ್ ಇರ್ಬೋದು, ಆರ್ಟಿಸ್ಟೇ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸ್ಟ್ರೈಕ್ ರೇಟ್ ಯಾರ್ದಿದೆ?
ಹ್ಞೂ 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 ಸಾಧ್ಯನೇ ಇಲ್ಲ ಸರ್, ಅದು ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ. ನಾವು ಏನೋ ಒಂದು ಉದ್ದೇಶದಿಂದ ಮಾಡ್ತೀವಿ, ಏನಂದರೆ ಮಾಡಿದ್ದನ್ನೇ ಮಾಡಿದ್ರೂ ಬೈತಾರೆ ಜನ, ಏ ಇವ್ನು ಇನ್ನೇನು ಮಾಡೋದಕ್ಕೆ.
ಹ್ಞೂ ಕರೆಕ್ಟು.
ಆಮೇಲೆ ಹತ್ತು ವರ್ಷ ಆಗಿದೆ ಬ್ರದರ್, ನಾವು ಮಜಾ ಟಾಕೀಸ್ ಶುರು ಮಾಡಿ, ಇವ್ನು ಹುಟ್ಟಿಲ್ಲ, ಇವ್ನು ಹುಟ್ಟಿದ ತಕ್ಷಣನೇ ಅಪ್ರೂವ್ ಆಗಿದ್ದು.
ಹ್ಞೂ ಓ
ಅದೇ ದಿನ ಡಿಸೆಂಬರ್ ಟೆಂತೇ ಅಪ್ರೂವ್ ಆಗಿದ್ದು. ಇವ್ನು ಹುಟ್ಟಿ ತೊಗೊಂಬಂದು ಹಿಂಗೆ ತೋರಿಸ್ಬಿಟ್ಟು ಗಂಡು ಮಗು ಹುಟ್ಟಿದೆ ಅಂದ್ಬಿಟ್ಟು ಕೊಟ್ಬಿಟ್ಟು ಡಾಕ್ಟರ್ ಹತ್ರ ಬಂದೆ ಫೋನು, ಮಜಾ ಟಾಕೀಸ್ ಅಪ್ರೂವ್ಡ್ ಅಂತ.
ಓಕೆ. ಹ್ಞೂ ಓ
ಸೊ ಥಿಂಗ್ಸ್ have changed. ಅವಾಗಿನ ಕಾಮಿಡಿಗೂ ಇವಾಗಿನ ಕಾಮಿಡಿಗೂ ವ್ಯತ್ಯಾಸ ಇದೆ. ಎಸ್, ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ, ಜನರಿಗೆ ಅದು ಇಷ್ಟ ಆಗಿಲ್ಲ, ಬಟ್ ನಮಗೆ ಇವಾಗ ಗೊತ್ತಲ್ವ ಏನು ಇಷ್ಟ ಆಗಿಲ್ಲ ಅಂತ, ಮುಂದೆ ತಿದ್ಕೊಳ್ಳೋದಕ್ಕಾಗುತ್ತೆ.
ಹ್ಞೂ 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 ಹ್ಞೂ
ಬಟ್ it's ಓಕೆ. ಅದನ್ನೇ ಹೇಳಿದ್ದು, ಸಚಿನ್ ತೆಂಡೂಲ್ಕರ್ನು ಡಕ್ಔಟ್ ಆಗಿದ್ದಾರೆ.
Correct.
That doesn't mean he's a bad cricketer. And I have to say thanks to him. ನಮ್ಮ ಜಿ ಎಸ್ ಟಿಗೆ ನನಗೆ ವಿಶ್ ಮಾಡಿ ಒಂದು ಬ್ಯಾಟು ಸೈನ್ ಮಾಡಿ ಕಳಿಸಿದ್ದಾರೆ, to Srujan best wishes, direction ಮಾಡಿದ್ದೀನಿ ಅಂದ್ಬಿಟ್ಟು ಸಚಿನ್ ತೆಂಡೂಲ್ಕರ್ ಇದು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ಅದಕ್ಕೆ ಹೇಳ್ತಾ ಇದ್ದೆ, ಜಿ ಎಸ್ ಟಿ ಅಂದರೆ ದೋಸ್ತ್ ಇನ್ ಟ್ರಬಲ್ಲು, ಆಮೇಲೆ ಕ್ರಿಕೆಟ್ ಬ್ಯಾಡ್ ಸಚಿನ್ ತೆಂಡೂಲ್ಕರ್ ಅಂತ.
ಅದು ತುಂಬ ಇದಾಗುತ್ತೆ ಸರ್, ಅಂದರೆ ಏನು ಬೇಕಾದ್ರೂ ಆ್ಯಡ್ ಮಾಡ್ಬೋದು, ಅದಕ್ಕೆ ಸಿಕ್ಕಾಪಟ್ಟೆ ಆ್ಯಡ್ ಮಾಡ್ತಾ ಇದ್ದೀರ.
ಹೌದು ಹೌದೌದು, ನಾವು ಅದೇ ಉದ್ದೇಶದಿಂದಾನೇ ಮಾಡಿದ್ದು.
ಹ್ಞೂ
ನಾವು ಪ್ರಚಾರಕ್ಕೆ ಒಂದಷ್ಟು ವಿಡಿಯೋಗಳು ಮಾಡ್ತಾ ಇದೀವಿ.
ಹ್ಞೂ
ಏನಂದ್ರೆ ಹೋಟ್ಲಿಗೆ ಹೋಗ್ತಾರೆ, ಹೋಟ್ಲಿಗೆ ಹೋಗಿ ಕೂತ್ಕೊಂಡ್ಬಿಟ್ಟು ಏನ್ರಿ ಇವತ್ತು ಅಂದ್ರೆ, ಸರ್ ಇವತ್ತು ಜಿ ಎಸ್ ಟಿ ಸ್ಪೆಷಲ್ ಅಂತ. ಜಿ ಎಸ್ ಟಿನ ಏನು ಅಂದ್ರೆ chicken, chicken, tandoor chicken. ವೆಜ್ಜಿಗೆ ಹೋಗ್ತಾರೆ, ತರಕಾರಿ ತೊಗೊಳಕ್ ಹೋಗ್ತಾರೆ, ತರಕಾರಿ ಮಾರ್ಕೊಂಡ್ ಬರ್ತಾ ಇರ್ತಾರೆ, ಜಿ ಎಸ್ ಟಿ ತಗೊಳ್ರಿ ಜಿ ಎಸ್ ಟಿ ಅಂತ.
ಹ್ಞೂ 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 ಓ
ಜಿ ಎಸ್ ಟಿನ ಏನು ಅಂದ್ರೆ ಬೋರಿಕಾಯಿ, ಸೋರೆಕಾಯಿ, ತೊಂಡೆಕಾಯಿ.
ಜಿ ಎಸ್ ಟಿ ಸಿನಿಮಾ ಬಗ್ಗೆ ನಿಮ್ಮ ನಿಮ್ಮ ಬಗ್ಗೆ ಎಲ್ಲರೂ ಹೊಗಳ್ತಾ ಇದ್ದಾರೆ, ಒಬ್ಬರೇ ಒಬ್ಬರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಸರ್.
ಓ ಯಾರು ಯಾರು ಯಾಕೆ?
ಯಾರು ಯಾರು ಗೊತ್ತಾ? ನಿಮ್ಮ ತಾಯಿಯವರು. ತುಂಬ ಚಿಕ್ಕ ರೋಲ್ ಇಟ್ಟಿದ್ದಾರಂತೆ ಸಿನಿಮಾದಲ್ಲಿ ಅವ್ರಿಗೆ.
ಏಯ್ ಸುಳ್ಳು ಹೇಳ್ತಾರೆ, ತುಂಬಾ ಸುಳ್ಳು. ಇಲ್ಲ, ಥ್ರೂಔಟ್ ಸಿನಿಮಾ ಕ್ಯಾರಿ ಆಗ್ತಾರೆ.
ಹ್ಞೂ ಹ್ಞೂ ಅವ್ರು ಟ್ರೈಲರ್ ಲಾಂಚಲ್ಲೇ ನಾವು ಸ್ಟೇಜ್ ಮೇಲೆ ಹೇಳಿದ್ರು.
ಇಲ್ಲ ಇಲ್ಲ ಸುಳ್ಳು, ಸುಮ್ಮನೆ.
ಹ್ಞೂ
ಥ್ರೂಔಟ್ ಸಿನಿಮಾ ಕ್ಯಾರಿ ಆಗ್ತಾರೆ, ನೋ ಡೌಟ್ಸ್ ಅಬೌಟ್.
ಓಕೆ.
ಇವನು ಕೂಡ ಫುಲ್ ಸಿನಿಮಾ ಇದ್ದಾನೆ.
ಹ್ಞೂ ಹ್ಞೂ ಹೆಂಗಿತ್ತು ನಿಂಗೆ ಅಂದರೆ ಅಪ್ಪನ ಜೊತೆ ಅಜ್ಜಿ ಜೊತೆ ಆ್ಯಕ್ಟ್ ಮಾಡಿದ್ದೆಲ್ಲ?
ಫಸ್ಟ್ ಡೇ ಒಂದು ಸ್ವಲ್ಪ ನರ್ವಸ್ ಅನಿಸ್ತಿತ್ತು.
ಹ್ಞೂ
ಆಮೇಲೆ ಏನು ಅನಿಸ್ಲಿಲ್ಲ, ಎಲ್ಲರೂ ಚೆನ್ನಾಗೇ ಇದ್ದರು. ಆಮೇಲೆ ಈ ಅಷ್ಟೊಂದು ಜಾಸ್ತಿ ಬೈತಿರ್ಲಿಲ್ಲ. So I got used to it.
ಹ್ಞೂ ಹ್ಞೂ ಸರ್ ನೆಕ್ಸ್ಟು ಮಗ ಸಿನಿಮಾ ರಂಗದಲ್ಲಿ ಮುಂದುವರಿಬೇಕನ್ನೋದು ನಿಮ್ಮ ಆಸೆನಾ?
ನನಗೆ ಅವೆಲ್ಲ ಅವ್ರಿಗೆ ಬಿಟ್ಟಿದ್ದೀನಿ.
ಹ್ಞೂ
ಯಾಕಂದರೆ ನಮ್ಮ ಅಪ್ಪ ಅಮ್ಮ ನನಗೆ ಫೋರ್ಸ್ ಮಾಡಲಿಲ್ಲ, ಅದು ಮಾಡಿ ನಾನು ನಾನು ಆ್ಯಕ್ಟರ್ ಆಗಬೇಕು ಅಂತಲೇ ಅನ್ಕೊಂಡಿರಲಿಲ್ಲ.
ಹ್ಞೂ
ಇವತ್ತು ಡೈರೆಕ್ಟರ್ ಮಟ್ಟಕ್ಕೆ ಬಂದು ಕೂತಿದ್ದೀನಿ.
ಕರೆಕ್ಟ್.
ಅವ್ರು ಏನು ಬೇಕೋ ಅವ್ರು ಅದನ್ನು ಆಗಲಿ ಅನ್ನೋದು ನನ್ನ ಆಸೆ.
ಹ್ಞೂ
ನನಗೆ ಅವರು I want to see them in an uniform. ಒಬ್ಬ ಪೊಲೀಸ್ ಆಫೀಸರ್ ಆಗೋ ಇಲ್ಲ ಆರ್ಮಿ ಆಫೀಸರ್ ಆಗೋ, ಆ ಒಂದು ಯೂನಿಫಾರ್ಮಲ್ಲಿ ನೋಡಬೇಕು ಅನ್ನೋದು ಆಸೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಮಾಡ್ತಾರೆ ಮಾಡಲಿ, ಸಮಾಜಕ್ಕೆ ಪೂರಕವಾಗಿರುವಂಥ ಒಳ್ಳೆ ಕೆಲಸ ಮಾಡಿದ್ರೆ ಅಷ್ಟು ಸಾಕು, ಇನ್ನೇನೂ ಇಲ್ಲ.
ಓಕೆ. ಹ್ಞೂ ಸೂಪರ್ ಸೂಪರ್.
ಅವ್ನು ಆ್ಯಕ್ಟರ್ ಆಗಬೇಕಾ? ಆಮೇಲೆ ಆ್ಯಕ್ಟರ್ ಆಗೋದು ಅಷ್ಟು ಈಸಿ ಅಲ್ಲ ಬ್ರದರ್, ಇವಾಗಿರೋ ಕಾಂಪಿಟೇಷನಲ್ಲಿ.
ಹೌದು ಹೌದು ಹೌದು.
ಅದಕ್ಕೆ ತುಂಬ ಆಮೇಲೆ ನಾವು ಒಂದು ಒಂದು ಯಾವುದಾದ್ರೂ ಒಂದು ಪ್ರೊಫೆಷ್ನಲ್ ಕೋರ್ಸ್ಗೆ ಏನು ಪ್ರಿಪ್ರೇಷನ್ ಮಾಡ್ಕೋತೀವಿ ಅದಕ್ಕಿಂತ ಜಾಸ್ತಿ ಬೇಕಾಗುತ್ತೆ.
ಹ್ಞೂ ಹೌದು.
ದೇಹನ ಚೆನ್ನಾಗಿ ಇಟ್ಕೊಂಡಿರ್ಬೇಕು, ನೋಡೋಕೆ ಚೆನ್ನಾಗಿರ್ಬೇಕು, ನೋಡೋಕೆ ಹೆಂಗಾದ್ರೂ ಇರಲಿ, ಟ್ಯಾಲೆಂಟ್ ಇರಬೇಕು.
ಹ್ಞೂ
ಬೇಸಿಕಲಿ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಫೇಶಿಯಲ್ ಎಕ್ಸ್ಪ್ರೆಷನಲ್ಲಿ ನಾವು ಮಾಡಲಿಲ್ಲ ಅಂದರೆ ಅದಲ್ಲ, ಅವ್ರ ಹಣೆಯಲ್ಲಿ ಏನು ಬರ್ದಿದ್ಯೋ ಏನು ಮಾಡ್ತಾನೋ, ಇನ್ನೊಬ್ರಿಗೆ ತೊಂದರೆ ಕೊಡಬೇಡ, ಇನ್ನೊಬ್ರಿಗೆ ಮೋಸ ಮಾಡಬೇಡ, ಅಷ್ಟೇ ನಾನು ಹೇಳೋದು.
ಹ್ಞೂ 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 ಹ್ಞೂ
ಗೊತ್ತಾಯ್ತಾ?
ನಿಂಗೇನಿದೆ ಆಸೆ?
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಸದ್ಯಕ್ಕೆ. ಅದೇ ಒಳ್ಳೇದು, ಸದ್ಯಕ್ಕೆ ಗೊತ್ತಿಲ್ಲದೆ ಇರೋದು, ಆಮೇಲೆ ಏನೋ ಒಂದು ಆಗ್ತಾ ಇರುತ್ತೆ.
ಏನು ಮಾಡ್ತಾನೆ
ಸರ್, ಕೊನೆಯದಾಗಿ ಇವತ್ತಿನ ಈ ಸಿನಿಮಾ ರಂಗದ ಕಾಂಪಿಟೇಷನ್ಗೆ gst ಇಲ್ಲ ನಿಲ್ಲುತ್ತೆ ಈ ಸಿನಿಮಾ, ಒಂದು ಹೈಲೈಟ್ ಈ ಪಾಯಿಂಟ್ಗೋಸ್ಕರ ಜನ ಬರಬೇಕು ಅನ್ನೋದಾದರೆ ಏನಿದೆ ಸರ್?
ಸರ್? ನಾನು ರಿಸಲ್ಟ್ಗೋಸ್ಕರ ನಾನು ಕಾಯ್ತಾ ಇಲ್ಲ sir.
ಹ್ಞೂ ಹ್ಞೂ
Let me be very honest. ನಾನು ಹೇಳ್ತಾ ಇದ್ದೀನಿ, C G S T cinema ಎಷ್ಟು ಕಲೆಕ್ಷನ್ ಮಾಡುತ್ತೆ ಇದು ಯಾವುದೂ ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಸ್, ಹಣ ಹಾಕಿದ್ದೀನಿ, ಇದ್ರಿದೆ, ಸಂದೇಶ್ ಪ್ರೊಡಕ್ಷನ್ಸು ನಮ್ಮ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ.
ಹ್ಞೂ
ಜೊತೇಲಿ ನಾವಿಬ್ಬರು ಎರಡು ಬ್ಯಾನರ್ಸ್ ಇದೆ ನೋಡಿ, ಸಂದೇಶ್ ಪ್ರೊಡಕ್ಷನ್ಸ್ ಇದೆ, ಲೋಕೇಶ್ ಪ್ರೊಡಕ್ಷನ್ಸ್ ಇದೆ.
ಹ್ಞೂ ಹ್ಞೂ
ಸೊ ಜೊತೆಯಲ್ಲಿ ಮಾಡಿರುವಂಥ ಸಿನಿಮಾ ತುಂಬ ಸಪೋರ್ಟ್ ಮಾಡಿದ್ದಾರೆ ನನಗೆ, <clears throat> no doubts about it.
ಹ್ಞೂ ಹ್ಞೂ
ಆ ಥರ ಸಪೋರ್ಟ್ ಮಾಡುವಂಥ ಪ್ರೊಡ್ಯೂಸರ್ ಸಿಗೋದು ತುಂಬ ಕಷ್ಟ. ಆ್ಯಂಡ್ ನನ್ನ ಮೇಲೆ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ.
ಹ್ಞೂ
ಇಲ್ಲ ನಾನು ಇದು ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಅಂದಾಗ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನು ಹೇಳ್ತಾ ಇರೋದು ನನ್ನ ರಿಸಲ್ಟ್ ಒಂದೇ ಬೇಕಾಗಿರೋದು ನನಗೆ.
ಹ್ಞೂ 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 ಹ್ಞೂ
ನಾನು ಕುತೂಹಲದಿಂದ ಕಾಯ್ತಾ ಇರೋದು ಜನ ನೋಡಿ ನಗಬೇಕು. ಯಾಕಂದರೆ ನನಗೆ ನಗ್ಸೋದ್ರಲ್ಲಿ ತುಂಬ ಖುಷಿ ಇದೆ, ಖುಷಿ ಸಿಗುತ್ತೆ ನನಗೆ.
ಹ್ಞೂ
ಸೊ ಹಾಗಾಗಿ I want them to smile. ನಗ್ಸಿದ್ರೆ ನನಗೆ ಸಕ್ಸಸ್ ಅದು.
ಹ್ಞೂ ಹ್ಞೂ Super super sir, thank you sir ಇಷ್ಟೊತ್ತು ಮಾತಾಡಿದ್ದಕ್ಕೆ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you so much, thank you.
ಒಬ್ಬ ಡೈರೆಕ್ಟ್ರಿಗೆ ಇಟ್ಕೊಂಡು ಡೈರೆಕ್ಷನ್ ಮಾಡೋದು ತುಂಬ ಕಷ್ಟ, ಒಬ್ಬ ಆ್ಯಂಕರ್ಗೆ ಆ್ಯಂಕರಿಂಗ್ ಮಾಡೋದು ತುಂಬ ಕಷ್ಟ. ಚೆನ್ನಾಗಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ ಸರ್, ನಿಮ್ಗೆ ಇಷ್ಟ ಆಗಿದೆ ಅಂತ.
ಖಂಡಿತ ಚೆನ್ನಾಗಿ ಮಾಡಿದ್ದೀರಾ, ಖಂಡಿತ ಚೆನ್ನಾಗಿ ಮಾಡಿದ್ದೀರಾ.
Thank you sir, thank you sir, all the best sir, ಒಳ್ಳೇದಾಗಲಿ ಸರ್.
Thank you, thank you. ದಯವಿಟ್ಟು ಸಿನಿಮಾ ನೋಡಿ, ನಿಮ್ಮ ರಿವ್ಯೂ ಹೇಳಿ, ಹೆಂಗೆ ಅನ್ನಿಸ್ತು ಅಂತ, ನಕ್ರ ಅದನ್ನು ಹೇಳಿ, ಅಷ್ಟು ಸಾಕು ನನಗೆ.
ಖಂಡಿತ ಸರ್, ಖಂಡಿತ ಸರ್. ಹ್ಞೂ
Okay, thank you.
Super sir.
ಇಪ್ಪತ್ತೆಂಟು November.
ಹಾಂ sir, super sir, all the best.
Thank you.